ಬಹುವರ್ಷಗಳ ಹಿಂದೆ ಪಶ್ಚಿಮ ಘಟ್ಟಗಳ ನಡುವಿನ ಸುಂದರವಾದ ಮೇಘರಾಜ್ಯವನ್ನು ಮಹಾರಾಜ ಚಂದ್ರವರ್ಮ ಆಳುತ್ತಿದ್ದ. ನ್ಯಾಯಪ್ರಿಯ, ಧೈರ್ಯವಂತ ಮತ್ತು ಪ್ರಜೆಗಳ ನೋವು ಕೇಳುವ ಹೃದಯ ಹೊಂದಿದ್ದ ಅವರು, ರಾಜ್ಯ ಬಲವಾಗಿರಬೇಕಾದರೆ ಜನ ಬಲವಾಗಿರಬೇಕು ಎಂದು ಹೇಳುತ್ತಿದ್ದರು. ಮೇಘರಾಜ್ಯವು ನೀರಿನ ಸಂಪತ್ತು ಮತ್ತು ಸುಭಿಕ್ಷ ಕೃಷಿಗೆ ಪ್ರಸಿದ್ಧ. ಆದರೆ ಪಕ್ಕದ ಅಗ್ನಿಗಿರಿಧಾಮ ರಾಜ್ಯದ ರಾಜ ದುರ್ಯೋಧನ ಆ ಸಂಪತ್ತನ್ನು ದೋಚುವ ಯತ್ನದಲ್ಲಿದ್ದ. ಒಂದು ರಾತ್ರಿ ಅಗ್ನಿಗಿರಿಧಾಮದ ಸೇನೆ ಅಕಸ್ಮಾತ್ ದಾಳಿ ಮಾಡಿತು. ಗಡಿಯಲ್ಲಿ ಕಡುಕುರು ಎದ್ದು ಜನರಲ್ಲಿ ಭಯ ವ್ಯಾಪಿಸಿತು. ಸುದ್ದಿ ಕೇಳುತ್ತಿದ್ದಂತೆಯೇ ಚಂದ್ರವರ್ಮ ಯುದ್ಧ ಮೈದಾನಕ್ಕೆ ಇಳಿದರು. ಅವರು ತಮ್ಮ ಸೇನೆಯನ್ನು ಮೂರು ದಾಳಿದಳಗಳಾಗಿ ವಿಭಜಿಸಿ ಶತ್ರುಗಳನ್ನು ಸುತ್ತುವರಿಸಿದರು. ಕರಾಳ ಯುದ್ಧದಲ್ಲಿ ಅನೇಕ ಯೋಧರು ಗಾಯಗೊಂಡರೂ ರಾಜನ ಧೈರ್ಯ ಮತ್ತು ಜಾಣ್ಮೆ ಸೈನಿಕರಿಗೆ ಹೊಸ ಶಕ್ತಿ ತುಂಬಿತು. ಚಂದ್ರವರ್ಮ ಸ್ವತಃ ದುರ್ಯೋಧನನನ್ನು ಎದುರಿಸಿ ಕತ್ತಿಯ ಸಮರದಲ್ಲಿ ಅವನನ್ನು ಸೋಲಿಸಿದರು. ಆದರೆ ಕೊಲ್ಲುವುದಕ್ಕೆ ಬದಲಾಗಿ, ಶತ್ರುವನ್ನು ಕ್ಷಮಿಸುವುದು ರಾಜಧಾನ್ಯ ಎಂದು ಅವನಿಗೆ ಕ್ಷಮೆ ನೀಡಿದರು. ಈ ಅಪ್ರತೀಕ್ಷಿತ ಕರುಣೆಯಿಂದ ದುರ್ಯೋಧನ ಹೃದಯ ಬದಲಾಗಿತು ಮತ್ತು ಇಬ್ಬರ ರಾಜ್ಯಗಳ ನಡುವೆ ಶಾಂತಿ ಸ್ಥಾಪನೆಯಾಯಿತು. ಚಂದ್ರವರ್ಮನ ಗೌರವವು ಇನ್ನಷ್ಟು ಏರಿತು. ಜನರು ಅವರನ್ನು ಕ್ಷಮಾಶೀಲ ಸಮ್ರಾಟ್ ಎಂದು ಕೊಂಡಾಡಿದರು. ಇಂದಿಗೂ ಮೇಘರಾಜ್ಯದ ಹಿರಿಯರು ಈ ಕಥೆಯನ್ನು ಹೇಳುತ್ತಾ, ಬಲಕ್ಕಿಂತ ದೊಡ್ಡದು ದಯೆ, ಶೌರ್ಯಕ್ಕಿಂತ ಮಹದಾದುದು ಕ್ಷಮೆ ಎಂದು ಮಕ್ಕಳಿಗೆ ಪಾಠ ಮಾಡುತ್ತಾರೆ. ಈ ಕಥೆಯ ಬಗ್ಗೆ ನೀವು.